ಮೈಸೆಲ್ಫ್ ಸಹನಾ ಜಗದೀಶ್ ಗದ್ದಿಮಠ್. ನಾನು ABVP CET ಕ್ಲಾಸಸ್ಸಿಂದ ಬಂದೀನಿ ರೀ. ಇಲ್ಲಿ ನಾನು ಸ್ಟಾರ್ಟಿಂಗ್ ಅಣ್ಣಗಳು ಕರ್ಕೊಂಡು ಬರ್ತೇನೆ ಅಂದಾಗ ಏನು ಜಸ್ಟ್ ಏನಿಲ್ಲ ಬಿಡ, ಸ್ಪೀಸೀಸ್ ತೋರಿಸ್ತಾರ, ಹಂಗೆ ನೋಡಿ ಹೋಗೋದು, ಏನು ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡ್ತಾರಂತ ಹೇಳಿದ್ರಿ. ಬಟ್ ಏನು ಎಕ್ಸ್ಪ್ಲನೇಷನ್ ಅಂತಂದ್ರೆ ನಾನು ಜಸ್ಟ್ ಇವ್ರ ಹೆಸರು ಹೇಳ್ಬೋದು, ಅವ್ರ ಕ್ಲಾಸಸ್, ಫೈಲಮ್, ಜಸ್ಟ್ ಹಿಂಗೆ ಎಕ್ಸ್ಪ್ಲನೇಷನ್ ಕೊಡ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಬಂದಿನ ಎಂಟ್ರಿ ಆಗೋದ್ ಮುಂದೆ ನಾನು ಜಸ್ಟ್ ಹಂಗೆ ಟೈಮ್ ಪಾಸ್ ಮಾಡ್ತಿರತ್ತಂತ ಎಂಟ್ರಿ ಆಗಿದ್ನಿ ನಿಜ ಹೇಳ್ಬೇಕಂತಂದ್ರೆ. ಬಟ್ ಸ್ಟಾರ್ಟಿಂಗ್ ಇಲ್ಲಿ ಕುಂತು ಸರ್ ಏನು ಮಾತಾಡ ಸ್ಟಾರ್ಟ್ ಮಾಡಿದ್ರೆ ನಾನೇನು ಅನ್ಕೊಂಡಿದ್ದೆ, ಯಾರು ಸರ್ ಅಂತ ಇಷ್ಟ ಅನ್ಕೊಂಡಿದ್ದೆ. ಬಟ್ ಆಮೇಲೆ ಅವರು ತಮ್ಮ ಏನೇನು ಮಾಡ್ತಾರೆ, ಅವ್ರು ಏನೇನು ಅಂತ ಕೇಳಿದಿಂದ ವಾ ಅಂತ ಅನಿಸ್ತ. ಆಮೇಲೆ ಅವ್ರು ಎಕ್ಸ್ಪ್ಲೇನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಎಷ್ಟು ಚಂದ ಎಕ್ಸ್ಪ್ಲೇನ್ ಮಾಡಿದ್ರ ಅಂತಂದ್ರೆ, ಅದೇ ಅವ್ರು ಹೇಳಿದ್ರು LKG UKG ಹುಡುಗರು ಬರ್ತಾರಂತ. ಸೊ LKG UKG ಹುಡುಗರಿಗೆ ಏನೂ ಗೊತ್ತಿಲ್ದವ್ರಿಗೂ ಗೊತ್ತಾಗೋಂಗೆ ಎಕ್ಸ್ಪ್ಲೇನ್ ಮಾಡ್ತಾರಂದ್ರೆ ಅವ್ರ ಮೆಂಟಲ್ ಎಬಿಲಿಟಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆಮೇಲೆ ಎಷ್ಟು ಚಂದ ಎಕ್ಸ್ಪ್ಲೇನ್ ಮಾಡಿದ್ರು ಅಂದ್ರೆ ನನಗಂತೂ ಒಂದೊಂದು ಕಾಮನ್ ಸೆನ್ಸ್ ಅನ್ನೋ ಒಂದೊಂದು ಸಣ್ಣ ಸಣ್ಣ ವಿಷಯನೂ ಗೊತ್ತಿರಲಿಲ್ಲ, ಅವನ್ನೆಲ್ಲಾನು ಎಷ್ಟು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಆಮೇಲೆ ಎಷ್ಟು ಚಂದ ಎಲ್ಲಾನು ಇಟ್ಟಾರ ಮಸ್ತ್. ಆಮೇಲೆ ಇವ್ರು ಅವು ಒಂಟಿ ಬಗ್ಗೆ ಹೇಳಿದ್ರ, ಅವು ಇಷ್ಟ ಆಯ್ತು. ಆಮೇಲೆ ಹಾವು ಬಗ್ಗೆ ಹೇಳಿದ್ರ. ನಂಗೆ ನಿಜವಾಗೂ ಗೊತ್ತಿರೋಕಿಲ್ಲ ಹಾವು 75% ವಿಷ ಇಲ್ಲದ್ದು ಇರ್ತಾವಂತೆ. ನಮ್ಮ ಮನೆಯೊಳಗೂ ಜಾಸ್ತಿ ಹಾವು ಬರ್ತಾವೆ. ಇನ್ಮ್ಯಾಗಿಂದ ನಾನು ಓಡ್ಸಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ಮತ್ತು ಏನಿಲ್ಲ ರೀ, ಭಾಳ ಖುಷಿ ಆಯ್ತು ಬಂದಿದ್ದಕ್ಕೆ. ನಂಗೆ ಗೊತ್ತಿಲ್ಲದ್ದು ಎಲ್ಲ ಭಾಳ ವಿಷಯ ಗೊತ್ತಾದು. ನಾನು ಇವತ್ತು ಮನೆಗೆ ಹೋಗಿ ನಮ್ಮ ಮನೆಯವ್ರಿಗೆ ಅಷ್ಟ್ರಿಗೂ ಹೇಳ್ತೀನಿ, ನನ್ನ ಫ್ರೆಂಡ್ಸಿಗೆ ಹೇಳ್ತೀನಿ. ಆಮೇಲೆ ಸಾಧ್ಯ ಆದ್ರೆ ನೆಕ್ಸ್ಟ್ ಟೈಮ್ ನಾನು ಏನಾದರೂ ದೊಡ್ಡ ಮಟ್ಟಕ್ಕೆ ಏರಿದ ಮೇಲೆ ನಾನು ನಿಮ್ಗೊಂದು ಬಂದು ವಿಸಿಟ್ ಕೊಡ್ತೀನಿ. ನಾನು ಒಂದು ವೇಳೆ ಏನಾದ್ರು ಪ್ರಿನ್ಸಿಪಲ್, ಪ್ರೊಫೆಸರ್ ಹಿಂಗೆ ಏನಾರು ಆದ್ರೆ ನಾನು ನನ್ನ ಸ್ಟೂಡೆಂಟ್ಸ್ನು ಇಲ್ಲಿ ಕರ್ಕೊಂಡು ಬರ್ತೀನಿ ಸರ್. ಅವಾಗ ನೀವು ಇರಲಿಲ್ಲ ಅಂತಂದ್ರೆ ನೀವು ಬಂದು ಎಕ್ಸ್ಪ್ಲೈನ್ ಮಾಡ್ಬೇಕು ಸರ್. ಅಷ್ಟೇ sir. Thank you sir, thank you so much.
ನಮಸ್ಕಾರ, ನನ್ನ ಹೆಸರು ಸೋಹನ್ ಅಂತ. ನಾನು ಧಾರವಾಡ ABVPಲಿ ನಗರ ಸಂಪರ್ಕ ಪ್ರಮುಖ ಆಗಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಒಂದು ಕ್ಲಾಸ್ ಫ್ರೀ ಇತ್ತು ನಮ್ಮದು. ಸೊ ಒಂದು ಕ್ಲಾಸ್ ಫ್ರೀ ಇದ್ದದಕ್ಕೆ ನಾವು ಹುಡುಗರ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ, ಸ್ವಲ್ಪ ಏನೋ ಯುಟಿಲೈಸ್ ಮಾಡಲಿ ಅಂತ ಜಿಯಾಲಜಿ ಡಿಪಾರ್ಟ್ಮೆಂಟಿಗೆ ಬಂದ್ವಿ. ಲೈಕ್ ಪರಿಚಯ ಅಂತ ಬಂದ್ವಿ, ಸರ್ಗೆಲ್ಲ ಮಾತಾಡಿದ್ವಿ. ಸರ್ ಭಾಳ ರೆಸ್ಪಾಂಡ್ ಮಾಡಿದ್ರು ಚೆನ್ನಾಗಿ. ಸೊ ಎಲ್ಲ A to Z ಅವ್ರಿಗೆ ಎಲ್ಲ ಒಂದು ಸಣ್ಣ ಪ್ರಾಣಿ ಅಂತ ಹಿಡಿದು ದೊಡ್ಡ ದೊಡ್ಡ ಪ್ರಾಣಿ ಮಟ್ಟ ಅದರ ಲೈಫ್ ಸೈಕಲ್ ಹೆಂಗಿರ್ತೈತಿ, ಅದು ಹೆಂಗೆ ಜೀವಿಸ್ತೈತಿ, ಅದು ಎಷ್ಟು ಕಿಡ್ನೀಸ್ ಆತು, ಎಷ್ಟು ಹಾರ್ಟ್ ಆತು, ಎಷ್ಟು ಬ್ರೈನ್ಸ್ ಅದು ಇರ್ತಾವ ಅಂತ ಹೇಳಿದ್ರು. ಸೊ ಇದಾಗ ಮೋಸ್ಟ್ ಪ್ರಾಬಬ್ಲಿ ಸ್ಟೂಡೆಂಟ್ಸಿಗೆ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಸ್ವಲ್ಪ ಮಂದಿ ಅಗ್ರಿ ಹೋಗ್ತಾರ, ಸ್ವಲ್ಪ ಮಂದಿ ಅಥವಾ ಯಾವ್ದಾದ್ರು ಒಂದು ಸೈನ್ಸ್ ಫೀಲ್ಡ್ ಬೇರೆ ಹೋಗ್ತಾರೆ, ಇದ್ರ ಮ್ಯಾಗ ಬರ್ಬೋದು ಇಲ್ಲಿ ಹುಡುಗರು CET ಒಳಗೆ. ಸೊ ಅವ್ರಿಗಂತೂ ಭಾಳ ಹೆಲ್ಪ್ ಆಕತ್ತಂತ ನನಗೆ ಅಭಿಪ್ರಾಯ. ಸೊ ಆದಷ್ಟು ಎಲ್ಲರೂ ಹುಡುಗರು ಬಂದು ಇಲ್ಲೆಲ್ಲ ಅಟೆಂಡ್ ಆದ್ರು. ಸೊ ಮೇಜರ್ ಸ್ಟ್ರೆಂತ್ ಐತಿ ಇವತ್ತು. ಸೊ ನಂಗೆ ಅದೊಂದು ಭಾಳ ಖುಷಿ ಆಗ್ತದೆ. ಆಮೇಲೆ ಸರ್ ಭಾಳ ಏನು ಸಹಕಾರ ಮಾಡಿದ್ರು ನಮ್ಮ ಜೊತೆ. ಎಲ್ಲ ಲೆಟರ್ ಎಲ್ಲ ಕೊಟ್ವಿ, but almost major of the thing ಸರ್ಗೆ ನಾವು thanks ಹೇಳ್ಬೇಕು ಆ್ಯಕ್ಚುಲಿ ಆಗಿ. ಆಮೇಲೆ ಹುಡುಗ ಕಡೆಯಿಂದ, ಎಲ್ಲರ ಕಡೆಯಿಂದ ನಾನು thanks.